ಯಾಕೆ ಮೆಂಟ್ಲಾಗಿದೆ ಇವಾಗ?
ಸರ್ ಅಂದರೆ ಮೆಂಟ್ಲಿ ಇನ್ the sense ಕೋಪ ಬರುತ್ತೆ. ಬೂಸ್ಟ್ ಕೊಟ್ಟು ಬೂಸ್ಟ್ ಇದೆ ಸಿಗರೇಟ್ ಆಫ್ ಆರೆಂಜ್ ಅಂತೇಳಿ.
ನಾನು ಆ ಸೆಕ್ಟರಲ್ಲಿ ಇಲ್ಲ ಅಲ್ವಾ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ರೈತ ಹೊಲಕ್ಕೆ ಹೋಗ್ಲೇಬೇಕು, ಬೆವರು ಸುರಿಸಲೇಬೇಕು. ಬೆವರು ಸುರಿಸಿದಾಗ ಬೆಳೆ ಬರುತ್ತೆ ಇರೋದು.
ಅದಕ್ಕೆ ಊರಿಂದ ಹೋಗೋಣ ಬಾ, ಹೋಗೋಣ ಹತ್ತು ಸರಿ ಹೇಳ್ತೀನಿ. ಏ ಹ್ಞೂ ಹಾಂ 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 ಅಂತ.
ಇವರು ನಮ್ಮ ಮೇಡಮ್ ಇಲ್ಲಿದ್ದಾರೆ ಫೈನಲಿ. ತುಂಬ ದಿನ ಆದಮೇಲೆ ನಮ್ಮ ಬ್ಲಾಗಲ್ಲಿ ಕಾಣಿಸ್ತಾ ಇದ್ದಾರೆ. Hi guys, welcome back to my YouTube channel. So ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಸೊ ಇವತ್ತು ಟೈಮ್ ಸಿಕ್ತು ವ್ಲಾಗ್ ಮಾಡಬೇಕಂತ. ಸೊ ಇವತ್ತು ಏನಂದರೆ ಕೆಲಸ ನಮ್ಮ ಮನೇಲಿ ಮನೆ ಕ್ಲೀನ್ ಮಾಡೋದಿದೆ. ಸೊ ಮನೆ ಕ್ಲೀನ್ ಮಾಡ್ತಾ ಇವಾಗ ಸಾಯಂಕಾಲ ಆಗಿರೋದ್ರಿಂದ ಇವತ್ತು ನಂದು ಜನರಲ್ ಶಿಫ್ಟ್ ಇತ್ತು ಬೇರೆ ಕಡೆ. ಸೊ ಹೋಗಿ ಬಂದೆ. ಮೇಡಮ್ದು ಮಾರ್ನಿಂಗ್ ಡ್ಯೂಟಿ ಇತ್ತು, ಹೋಗಿ ಬಂದಿದ್ದಾಳೆ. ಸೊ ಇವಾಗ ಹಾಲು ತರಕ್ಕೆ ಹೋಗ್ಬೇಕು, ಹಾಲು ತರ್ತೀನಿ. ಹಾಲು ತರೋಷ್ಟರಲ್ಲಿ ಮೇಡಮ್ ಮನೆ ಕ್ಲೀನ್ ಮಾಡ್ತಾಳೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ ಗೈಸ್. ನೋಡ್ತಾ ಇರಿ, ಖುಷಿಯಾಗಿರಿ. ನಾನು ಖುಷಿಯಾಗಿದ್ದೀನಿ, ನೀವು ಖುಷಿಯಾಗಿದ್ದೀರಾ? ಇವರು ನಮ್ಮ ಮೇಡಮ್ ಇಲ್ಲಿದ್ದಾರೆ ಫೈನಲಿ.
ಏ
ತುಂಬ ದಿನ ಆದಮೇಲೆ ನಮ್ಮ ವ್ಲಾಗಲ್ಲಿ ಕಾಣಿಸ್ತಾ ಇದ್ದಾರೆ. ಸೊ ಹೋಗ್ಬಿಟ್ಟು ಈಗ ಟೆನ್ ರುಪೀಸ್ ಹಾಲು ತರಬೇಕು. ಸೊ ಹೋಗಿ ತರ್ತೀನಿ. ಅಷ್ಟರಲ್ಲಿ ಮನೆ ಕ್ಲೀನ್ ಮಾಡು ಚಿನ್ನು. ಬಾಯ್. ಗೈಸ್, ಈ ಶಿಫ್ಟ್ ಕೆಲಸ ಇರೋರಿಗೆ ಗೊತ್ತಾಗುತ್ತೆ. ಇದು ಶಿಫ್ಟ್ ಕೆಲಸ ಮಾಡೋರಿಗೆ ಒಂದು ಇಲ್ಲ ಬೆಳಗ್ಗೆ ಇರುತ್ತೆ, ಇಲ್ಲ ಮಧ್ಯಾಹ್ನ ಇರುತ್ತೆ, ನೈಟ್ ಇರುತ್ತೆ. ಸೊ ಮಿಡಲಲ್ಲಿ ಏನಾಗಿದೆ ಅಂದರೆ, ವರ್ಷಾಂಗಟ್ಲೆ ಶಿಫ್ಟ್ ಕೆಲಸ ಮಾಡಿ ಯಾವತ್ತಾದ್ರೂ ಒಂದಿನ ಜನರಲ್ ಶಿಫ್ಟ್ ಹೋಗಿ ಬಂದರೆ ಸಾಯಂಕಾಲ, ಇವಾಗ ಜನರಲ್ ಶಿಫ್ಟ್ ಅಂದರೆ ಮಾಮೂಲಿ ನೈನ್ ಟು ಫೈವ್ ಇರುತ್ತೆ. ಸೊ ಐದು ಗಂಟೆಗೆ ಬರೋದು, ಇಲ್ಲಾಂದರೆ ನಾನು ಯಾವಾಗಲೂ ಮಧ್ಯಾಹ್ನ ಶಿಫ್ಟ್ ಅಂದರೆ ಐದು ಗಂಟೆಗೆ ನಾನು ಕಂಪ್ನಿಲೇ ಇರ್ತೀನಿ. ಸೊ ಇವಾಗ ಐದು ಗಂಟೆಗೆ ನಮ್ಮ ರಿಟರ್ನ್ ಮನೆಗೆ ಬಂದರೆ ಏನೋ ಒಂಥರ ಹೊಸ ಥರ ಫೀಲಿಂಗ್, ಎಲ್ಲೋ ಇದ್ದೀನಪ್ಪ, ಎಲ್ಲೋ ಬಂದುಬಿಟ್ಟಿದ್ದೀನಿ, ಬೇರೆ ಯಾವುದೋ ಊರಿಗೆ ಬಂದುಬಿಟ್ಟಿದ್ದೀನಿ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಯಾಕಂದರೆ ಯಾವಾಗಲೂ ಮಧ್ಯಾಹ್ನ ಆದರೆ ಇಷ್ಟೊತ್ತಲ್ಲ ಐದು ಗಂಟೆಯಲ್ಲಿ ಕಂಪ್ನಿ ಇದ್ದೇ ಇದ್ದೇ ಇದ್ದು ರೂಢಿ ಅಲ್ಲ. ಸೊ ಹಂಗಾಗಿ ಐದು ಗಂಟೆಗೆ ಬಂದಿದ್ದೀನಲ್ಲ ಇವತ್ತು. ಸೊ ಡಿಫ್ರೆಂಟ್ ಫೀಲ್ ಆಗುತ್ತೆ. ಸೊ ನಂಗೆ ಯಾವಾಗಲೂ ಇದೇ ಥರ ಫೀಲ್ ಆಗುತ್ತೆ. ನಿಮಗೂ ಫೀಲ್ ಆಗುತ್ತಾ? ಕಮೆಂಟ್ ಮಾಡಿ. ಸೊ ಇವಾಗ ಬನ್ನಿ, ಹಾಲು ತ ಹಾಲು ತರಕ್ಕೆ ಬಂದಿದ್ದೀನಿ. ಹಾಲು ತರಬೇಕು ಇವಾಗ. ಹಾಲು ತೊಗೊಂಡು ಮೇಡಮ್ ಕಾಫಿ ಇಲ್ಲ ಹಾರ್ಲಿಕ್ಸ್ ಹೇಳಿದಾಳೆ, ನಂಗೆ ಕಾಫಿ, ಮೇಡಮ್ಗೆ ಹಾರ್ಲಿಕ್ಸು ಮಾಡಿಬಿಟ್ಟು ಏನಾದರೂ ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಅದೇ ಹೊರಗಡೆ ಹೋಗ್ಬೇಕು. ಹಾಲು ತಗೊಂಡಿದ್ದೀನಿ, ಕ್ಲೋಸಪ್ ಇರಲಿಲ್ಲ, ಕೊಲ್ಗೇಟ್ ತಗೊಂಡಿದ್ದೀನಿ. ಬೂಸ್ಟ್ ಆ್ಯಕ್ಚುಲಿ ಹಾರ್ಲಿಕ್ಸ್ ಕೇಳಿದ್ಲು, ಹಾರ್ಲಿಕ್ಸ್ ಇರಲಿಲ್ಲ. ಸೊ ಬೂಸ್ಟ್ ಇತ್ತು. ಸೊ ಹಂಗಾಗಿ ಮೇಡಮ್ಗೆ ಬೂಸ್ಟ್ ಕೊಟ್ಟು, ಬೂಸ್ಟ್ ಇದೆ ಸಿಗರೇಟ್ ಆಫ್ ಆರೆಂಜ್ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಬೂಸ್ಟ್ ಮಾಡ್ಕೊಂಡು ಕುಡಿಯೋಣ. ಊಟದಂದರೆ ರಜೆ ಎಷ್ಟೇ ಇರುತ್ತೆ ನಮ್ಮ ಕೆಲಸದ ಟೈಮಲ್ಲಿ. ಸೊ ಎಲ್ಲಿಗಾನ ಹೋಗೋಣ ಅಂತ ಅನ್ಕೊಂತೀವಿ, ಎಲ್ಲೂ ಹೋಗೋಕ್ಕಾಗಲ್ಲ. ಮಂತ್ ಸ್ಟಾರ್ಟಿಂಗಲ್ಲಿ ಒಂದು ನಾಲ್ಕು ದಿನ ಊರಿಗೆ ಹೋಗಿ ಬಂದ್ವಿ. ಸೊ ಮತ್ತೆ ಒಂದು ಟ್ವೆಂಟಿ ಟೂಗೆ ನಮ್ಮ ಫ್ರೆಂಡ್ ಮದುವೆ ಇದೆ. ಸೊ ಮದುವೆ ಆದಮೇಲೆ ಮತ್ತೆ ಇನ್ನೊಂದು ಫ್ರೆಂಡ್ ಮದುವೆ ಇದೆ. ಸೊ ಎಲ್ಲನೂ ಒಂದೇ ಸರಿ ಬಂದುಬಿಡುತ್ತೆ. ಬಂದರೆ ಬಂದಿಲ್ಲ ಅಂದರೆ ಅಲ್ಲೇ ಇರ್ತೀವಿ, ರಜೆ ಹಾಕೊಂಡು ಅಲ್ಲೇ ಇರ್ತೀವಿ. ಎಲ್ಲೂ ಹೋಗೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ, ಹಂಗಾಗ್ಬಿಡುತ್ತೆ. ಸೊ ಇದು ನನಗೆ ತುಂಬ ಸರಿಯಾಗಿದೆ. ಸೊ ನಿಮಗೂ ಹಂಗೇನ ಕಮೆಂಟ್ ಮಾಡಿ ತಿಳಿಸಿ. ಸೊ ಬನ್ನಿ ಇವಾಗ ಮೇಡಮ್ಗೆ ಹೋಗಿ ಹಾಲು ಕೊಟ್ಟು ಬೂಸ್ಟ್ ಮಾಡ್ಕೊಳ್ಳೋಣ, ಇಲ್ಲ ನಾನೇ ಬೂಸ್ಟ್ ಮಾಡ್ತೀನಿ. ನೋಡಿ, ನಮ್ಮ ಮನೇಲಿ ಮೇಡಮ್ ಫೋನ್ ನೋಡ್ಕೊಂಡು ಚಾರ್ಜ್ ಆಗ್ತಿತ್ತು, ಚಾರ್ಜ್ ಹಾಕೊಂಡು ಫೋನ್ ನೋಡ್ತಾ ಇದ್ದಾಳೆ. ಸೊ ಮೇಡಮ್ಗೆ ಒಂದು ಸರ್ಪ್ರೈಸ್ ಇದೆ. ಏನು ಸರ್ಪ್ರೈಸ್ ಅಂತ ನೀವು ನೋಡಿ. ಸೊ ಕಣ್ಣು ಮುಚ್ಕೊ, ನಿಂಗೊಂದು ಸರ್ಪ್ರೈಸ್ ಸರ್ಪ್ರೈಸ್ ಇದೆ ನಿಂಗೊಂದು ಇವಾಗ ನೋಡು.
ಹ್ಞೂ
ಸೊ ಆ್ಯಕ್ಚುಲಿ ಮೇಡಮ್ ಬಂದು ಹಾರ್ಲಿಕ್ಸ್ ಕೇಳಿದ್ರು. ಸೊ ಮೇಡಮ್ಗೆ ಹಾರ್ಲಿಕ್ಸ್ ಬದಲು ಬೂಸ್ಟ್ ಕೊಟ್ಟು, ಬೂಸ್ಟ್ ಇದೆ ಸಿಗರೇಟ್ ಆಫ್ ಆರ್ ಎನರ್ಜಿ ಅಂತೇಳಿ, ಬೂಸ್ಟ್ ಕುಡಿ ಖುಷಿಯಾಗಿರಿ. ಓಕೆ, ಹಾರ್ಲಿಕ್ಸ್ ಇರಲಿಲ್ಲ, ಸೊ ಹಂಗಾಗಿ ಹಾರ್ಲಿಕ್ಸ್ ಕ್ಯಾನ್ಸಲ್ ಆಯಿತು. ಬೂಸ್ಟ್ ಇಷ್ಟನಾ ಹಾರ್ಲಿಕ್ಸ್ ಇಷ್ಟನಾ ನಿನಗೆ?
ಆಗಲಿ.
ಹಾರ್ಲಿಕ್ಸ್ ತುಂಬ ಇಷ್ಟನಾ? ಸೊ ಫಸ್ಟ್ ಆಫ್ ಆಲ್ ಅಲ್ಲಿ ಹೆಂಗಿದೆ, ಚೆನ್ನಾಗಿದೆಯಾ?
ಹ್ಞೂ
ಹಾಂ, ಡಲ್ಲ ಡಲ್ ಆದಂಗಿದೆಯಾ?
ಹ್ಞೂ
ಸೊ ನಿಂಗೊಂದು ಗೊತ್ತಾ, ನೀ ಟ್ವೆಂಟಿ ಟೂಗೆ ನಮ್ಮ ಫ್ರೆಂಡ್ ನಮ್ಮ ಫ್ರೆಂಡ್ ಫೋನ್ ಮಾಡಿದ್ದ ಆವಾಗಲೇ, ಟ್ವೆಂಟಿ ಟೂಗೆ ಮದುವೆ ಇದೆ ಅಂತ, ಹೋಗೋಣ?
ಯಾವ
ನಮ್ಮ ಪಿ ಯು ಸಿ ಫ್ರೆಂಡ್
ಹೋಗು ನೀನು.
ಮಾಡೋಣ. ಸೊ ಮೇಡಮ್ ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಹೋಗಿದ್ದಾಳೆ. ಸೊ ಅಮ್ಮ ಅವಳು ಮುಖ ತೊಳ್ಕೊಂಡಿಲ್ಲ, ಹಂಗಾಗಿ ಅವಳು ಕ್ಯಾಮ್ರಾ ಮುಂದೆ ಬರೋಕ್ಕೆ ಸ್ವಲ್ಪ ನಾಚಿಕೆ ನಾಚಿಕೆ ಅಂದರೆ ಅವಳು ಅವಾಗಲೇ ನಾ ಬರಬೇಕಾದ್ರೆ ಮಲಗಿದ್ಲಲ್ಲ, ಸೊ ಮಲಗಿದ್ದಿದ್ದಾಳೆ. ಸೊ ಹಂಗಾಗಿ ಅವಳಿಗೆ ಎಲ್ಲಿ ಮುಖ ಚೆನ್ನಾಗಿ ಕಾಣಲ್ಲೇನೋ ಅಂತ ಅವಳಿಗೆ. ನಾವು ಹಂಗಲ್ಲ, ನಾವೇ ನಾವು ನ್ಯಾಚುರಲ್, ಮುಖ ತೊಳೆದ್ರು ವೀಡಿಯೋ ಮಾಡ್ತೀವಿ, ಮುಖ ತೊಳೆದಂದ್ರೆ ವೀಡಿಯೋ ಮಾಡ್ತೀವಿ. ಸೊ ಅದು ನನ್ನ ಸ್ಪೆಷಾಲಿಟಿ. ಬನ್ನಿ. ಓ ಸೊ ಗೈಸ್, ಹಾಲು ಚೆಲ್ಬಿಡ್ತು. ಇವಾಗ ಹಾಲು ಹಾಕಿ, ಆ್ಯಕ್ಚುಲಿ ನಡುವೆ ನನಗೆ ಕಾಫಿನೇ ಇಷ್ಟ ಆಗುತ್ತೆ. ಸೊ ಕಾಫಿ ಬದಲು ಇವತ್ತು ಅದು ಚೇಂಜ್ ಅಂತೇಳಿ ಬೂಸ್ಟ್ ಮಾಡೋಣ ಗಾಯ್ಸ್. ಯಾವಾಗ ನಾನು ಯಾಕಂದರೆ ಯಾವಾಗಲೂ ಹಾಫ್ ಲೀಟ್ರ್ ತರೋದು. ಸೊ ಹಾಫ್ ಲೀಟ್ರ್ ತಂದಾಗ ಅದು ಹೆಂಗಾಗುತ್ತೆ ಅಂದರೆ ಕೆಲವೊಂದು ಟೈಮ್ ಖಾಲಿ ಆಗಿಬಿಡುತ್ತೆ, ಕೆಲವೊಂದು ಟೈಮ್ ಖಾಲಿನೇ ಆಗಲ್ಲ, ಹಂಗೆ ಉಳಿದು ಬಿಡುತ್ತೆ. ಸೊ ನಿನ್ನೆ ನನಗೆ ಹಾಫ್ ಲೀಟ್ರ್ ಹಾಲು ತೊಗೊಬಂದಿದ್ದೆ. ಸೊ ಹಾಫ್ ಲೀಟ್ರ್ ಹಾಲು ನಾನು ಕುಡಿದೆ, ನಮ್ಮಮ್ಮ ಸ್ವಲ್ಪ ಕುಡಿದ್ರು. ಸೊ ಅದು ಹಂಗೆ ಉಳಿದು ಉಳಿದು ಇನ್ನೂ ಖಾಲಿ ಲೀಟ್ರಷ್ಟು ಹಾಲು ಹಂಗೆ ಇತ್ತು. ಅದು ಬೆಳಗ್ಗೆ ಕುಡಿಯೋಣ ಅಂತ ನೋಡಿದ್ರೆ ಹಾಲು ಒಡೆದೇ ಹೋಗಿತ್ತು. ಅದು ಹಂಗೆ ಕುಡಿಬೇಕು ಅಂತ ತೊಗೊಬಂದಾಗ ಇರಲ್ಲ, ನಾರ್ಮಲಾಗಿ ಇಟ್ಟಾಗ ಅದೆಲ್ಲ ಹಂಗೆ ಇರುತ್ತೆ. ಸೊ ಹೊಡೆದೋಗ್ಬಿಡುತ್ತೆ ಎಷ್ಟೋ ಸರ್ ಹಂಗೆ. ನಂಗೆ ಜಾಸ್ತಿ ಸರ್ ಜಾಸ್ತಿ ಆಸೆ ಇದ್ದು ನಾನು ಹಾಲು ಕುಡಿಬೇಕು, ಇಲ್ಲ ಏನಾದ್ರು ಬೂಸ್ಟ್ ಇಲ್ಲ ಕಾಫಿ ಮಾಡ್ಕೊಂಡು ಕುಡಿಬೇಕಂದಾಗ ಖಾಲಿಯಾಗ್ಬಿಡುತ್ತೆ. ಇದ್ದಾಗ ಕುಡಿಯಲ್ಲ, ವೇಸ್ಟ್ ಆಗುತ್ತೆ. ಯಾವಾಗಲೂ ಹಂಗೆ, ಏನು ಮಾಡೋಕ್ಕಾಗಲ್ಲ. ಐನೂರು ಮೀಟ್ರ್ ನಡ್ಕೊಂಡು ಹೋಗ್ಬಿಟ್ಟು ಇವಳು ಹಾರ್ಲಿಕ್ಸ್ ಕೇಳಲು ಹಾರ್ಲಿಕ್ಸ್ ಇಲ್ಲ ಅಂತ ಬೂಸ್ಟ್ ತಂದು ಕೊಟ್ಟರೆ, ಇವಳು ಬೂಸ್ಟ್ ಮಾಡಂದರೆ ನೋಡಿ ಹಾಲು ಇಟ್ಟಿದ್ದೀನಿ, ಹಾಲಿಗೆ ಟೀ ಪುಟ್ ಹಾಕಿಟ್ಟಿದ್ದಾರೆ. ಅಂದರೆ ನಾನು ತಂದಿದ್ದಕ್ಕೆ ವ್ಯಾಲ್ಯೂ ಇಲ್ವಾ ಅಥವಾ ಇದು ಇಷ್ಟೇ ಇಲ್ವಾ?
ಇಷ್ಟು
ಇಷ್ಟೇ ಇಲ್ವಾ? ಬೂಸ್ಟು ಹಾರ್ಲಿಕ್ಸ್ ಎರಡು ಒಂದೇ ಅಲ್ಲ, ಯಾಕೆ ಇಷ್ಟ ಇಲ್ಲ?
ಇಲ್ಲ.
ಹಾಂ,
ಮತ್ತೆ ಯಾಕೆ ಬೂಸ್ಟ್ ಅಂತ ಹೆಸರಿಕ್ಕಿದ್ರು?
ಬೂಸ್ಟ್ ಅಂದರೆ ಇದು ಬೂಸ್ಟ್ ಇದೆ ಸಿಗರೇಟ್ ಆಫ್ ಆರ್ ಎನರ್ಜಿ.
ಹ್ಞೂ
ಅದು ಬಂದ್ಬಿಟ್ಟು ಹಾರ್ಲಿಕ್ಸ್ ಕುಡಿದ್ರೆ ಬೋನ್ ಸ್ಟ್ರೆಂತ್ ಇರುತ್ತೆ, ಇದು ಬಾಡಿ ಸ್ಟ್ರೆಂತ್ ಇರುತ್ತೆ, ಎರಡು ಒಂದೇ ತಾನೇ.
ಹ್ಞೂ ಹ್ಞೂ
ಸೊ ಅದು ಕ್ಯಾನ್ಸಲ್. ಇವಾಗ ನಮ್ಮ ಪಿ ಯು ಸಿ ಫ್ರೆಂಡ್ ಒಬ್ಬನಿಂದ ದಪ್ಪ ಅಂತ, ಅವನು ಮಧ್ಯಾಹ್ನ ಇನ್ವಿಟೇಷನ್ ಕಾರ್ಡ್ ಕಳಿಸಿದ್ದ.
ಹ್ಞೂ
ಕಳಿಸ್ಬಿಟ್ಟು ಮತ್ತೆ ನಾನು ನೋಡಿದೆ ಸುಮ್ಮನೆ ಆದ. ಆಮೇಲೆ ಅವ್ನು ಮತ್ತೆ ಫೋನ್ ಮಾಡಿದೆ, ನನ್ನ ಮಗ ಬರಲ್ಲ ಅಂತ. ಸೊ ಅವನು ಸ್ಪೆಷಲ್ ಮೆನ್ಷನ್ ಮಾಡಿದ್ದು, ನಮ್ಮ ತಂಗಿನ ಕರ್ಕೊಬಾ ಟ್ವೆಂಟಿ ಟೂಗೆ ಎಲ್ಲ ಅಂದ್ರೆ ಹೈಸ್ಕೂಲ್ ಓದಿದ್ನಲ್ಲ ಕೊಗ್ನೂರು, ಸೊ ಅವರಲ್ಲಿರೋದು.
ಹ್ಞೂ ಹ್ಞೂ ಸರಿ.
ಸೊ ಹೋಗ ಹೋಗೋಣ ಅಂತ ಅವನು ಲೀವ್ ಅದೇ ನಾನು ಹೇಳಿದೆ ಲೀವ್ ಇಲ್ಲ ಅಂತ.
ಲೀವ್ ಇಲ್ಲ ನಾನು.
ಸೊ ಅವನು ಹಂಗಾದ್ರೆ ಟ್ರೈ ಮಾಡಿ ಕರ್ಕೊಬಾ ಅಂತ ಹೇಳ್ದ.
ಹ್ಞೂ
ಸೊ ನಾನು ಡ್ಯೂಟಿ ಎಕ್ಸ್ಚೇಂಜ್ ಮಾಡ್ಕೊಂಡು ಹೆಂಗನ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಿಂಗೆ ಲೀವ್ ಕೊಡಲ್ವಾ?
ಇಲ್ಲ, ಕೊಡಲ್ಲ.
ಕೊಡಲ್ಲ. ಹೆಂಗ ನಾನು ಒಬ್ಬನೇ ಹೋಗ್ಬೇಕು.
ನನಗೆ ಗೊತ್ತು ನೀನು ಹೆಂಗೆ ಹೋಗ್ತೀಯ ಅಂತ.
ಯಾಕೆ ಯಾವಾಗಲೂ ಸಕ್ಕರೆ ಜಾಸ್ತಿ ಆಗ್ತದೆ?
ಹಾಕಿದ್ದು ಎರಡೇ ಸ್ಪೂನು, ಎರಡು ಸ್ಪೂನ್ ಜಾಸ್ತಿ ಆಗಿದೆ. ಅವಾಗಲೂ ನೀನು ಹಿಂಗೆ ಹೇಳ್ತೀಯ ಅಂತೇಳಿ ನಾನು ಸ್ವಲ್ಪ ಅದ್ರ ಮೇಲೆ ನೀರು ಹಾಕೋಗಿದೆ.
ಯಾವಾಗಲೂ ಹಂದಿ ಥರ ತಿಂದು ತಿಂದು ನಿನ್ನ ಹೊಟ್ಟೆ ನೋಡು, ತೋರ್ಸು ಆ ಕಡೆ ಹೊಟ್ಟೆ ತೋರ್ಸು.
ಅಂದರೆ ನಾನು ಈ ಕಡೆ ಹೋದಾಗ ಏನಾದರೂ ನೀನು ಹಾಕ್ದ ಮತ್ತೆ ಸಕ್ಕರೆ?
ನಾನೇನು ಹಾಕ್ಲಿ?
ನಾನು ಈ ಕಡೆ ಮುಖ ತೊಳ್ಕೊಬೇಕು ಹೋದಾಗ.
ನಿನ್ನ ಮಕ್ಕನೇ ತೋರಿಸಿ.
ನನ್ಗೆ ಹಿಂಗೆ ಅಂದ್ಬಿಟ್ಲು, ನಾನು ಮಕ್ಕನೇ ತೊಳೆದಿಲ್ಲ ಅಂತ ನೋಡಿ. ಇಷ್ಟು ನೀಟಾಗಿ ತೊಳ್ಕೊಂಡು ಎಲ್ಲ ತಲೆ ಬಚ್ಕೊಂಡು ಬಂದಿದ್ದೀನಿ, ಇವಳು ನನ್ನ ಮಕ್ಕನ ತೊಳೆದಿಲ್ಲ ಅಂತ ಹೇಳ್ತಿದ್ದೆ. ಓಕೆ, ಜಾಸ್ತಿ ಸಕ್ಕರೆ ಆಗಿದೆಯಾ?
ಹೌದು.
ಸರಿ ಕುಡಿ, ಏನಾಗಲ್ಲ. ಆ ಸ್ವೀಟೇ ತಿಂತೀವಂತ, ಟೀ ಕುಡಿಯೋದ್ರಲ್ಲಿ ಏನಿಲ್ಲ. ಗೈಸ್, ಹೌದು ಗೈಸ್, ನನಗೆ ಆ್ಯಕ್ಚುಲಿ ಹೆಂಗೆ ನಿಮ್ಗೆ ಏನಂದರೆ ನನಗೆ ತುಂಬ ಇಷ್ಟ Vlogging ಮಾಡೋದೆಲ್ಲ. ಸೊ ನಮ್ಗೆ ಏನಂದರೆ ಬೇಸಿಕಲಿ ಟೈಮ್ ಸಿಗಲ್ಲ. ಸೊ ಅದೇ ಮೇನ್ ಪ್ರಾಬ್ಲಮ್ಮು. ಸೊ ಹೆಂಗಾಗಿದೆ ಅಂದರೆ ಇವಾಗ ಇವತ್ತೊಂದು ನ್ಯೂಸ್ ನೋಡಿದ್ರೆ ಏನು ನ್ಯೂಸ್ ಅಂದರೆ ಎ ಐ ಟೆಕ್ನಾಲಜಿ ಬಂದಿದೆ ಅಂತ ಯಾವುದು. ಸೊ ಆ ಟೆಕ್ನಾಲಜಿ ಎಷ್ಟು ಸ್ಪೀಡ್ ಆಗಿದೆ ಅಂದರೆ ಸಾಫ್ಟ್ವೇರ್ಗಳೇನು ಔಟ್ ಆಫ್ ಕಂಟ್ರಿಗೆ ಅಬ್ರಾಡ್ಸ್ಗೆಲ್ಲ ಸ I T I T employees ಎಲ್ಲ ಕೆಲಸ ಮಾಡ್ತಾರಲ್ವ. ಸೊ ಆ ಎಂಪ್ಲಾಯ್ಸ್ ಎಲ್ಲನೂ ಅವ್ರು ಎಷ್ಟು ಕೆಲಸ ಮಾಡ್ತಾರಲ್ವ ಅದ್ರ ಫಿಫ್ಟಿ ಪರ್ಸೆಂಟ್, ಆದರೆ ಅವ್ರು ಎಷ್ಟು ಟೈಮ್ ತೊಗೊತಾರೆ ಅದಕ್ಕಿಂತ ಫಿಫ್ಟಿ ಪರ್ಸೆಂಟ್ ಕಡಿಮೆನೇ ಟೈಮಲ್ಲಿ ಎಲ್ಲ ಕೆಲಸ ಮಾಡಿಬಿಡುತ್ತಂತೆ. ಸೊ ಹೆಂಗಾಗಿ ಹೆಂಗಾಗುತ್ತೆ ಅಂದರೆ ಮುಂದಿನ ಅಂದರೆ ಬರೋ ದಿನಗಳು ಹೆಂಗಾಗುತ್ತೆ ಅಂದರೆ ಫುಲ್ ಎ ಐ ಟೆಕ್ನಾಲಜಿಯಿಂದ. ಸೊ I T ಎಂಪ್ಲಾಯೀಸ್ಗೆಲ್ಲ ಕೆಲಸ ಕಳ್ಕೊಂಡು ಊರ ಕಡೆ ಹೋಗೋ ಪರಿಸ್ಥಿತಿ ಬರುತ್ತೆ. ಸೊ ಹಂಗೇನಾದ್ರು ಆಗ್ಬಿಟ್ರೆ ಸೊ ಬೆಂಗಳೂರಿನೆಲ್ಲ ಊರಿಗೆ ಹೋಗ್ಬೇಕಾಗುತ್ತೆ. ಅವಾಗ ಆಟೋಮೆಟಿಕ್ ಇವಾಗ ನೋಡಿ ಇಷ್ಟು ದಿನ ಹೆಂಗಿತ್ತಂದರೆ, ಇಷ್ಟು ದಿನ ಟ್ರೆಂಡ್ ಹೆಂಗಿತ್ತಂದರೆ, ಸೊ ರೈತರಿಗೆ ವ್ಯಾಲ್ಯೂ ಇಲ್ಲ, ಅಗ್ರಿಕಲ್ಚರ್ ಮಾಡಿದ್ರೆ ಇಲ್ಲಿ ಅಗ್ರಿಕಲ್ಚರ್ ಮಾಡಿದ್ರೆ ವ್ಯಾಲ್ಯೂ ಇಲ್ಲ ಅನ್ನೋರೆಲ್ಲ ಇವಾಗ ಹೆಂಗೆ ಹೆಂಗಾಗ್ಬಿಟ್ಟಂದರೆ ಹೆಂಗಾಗಿದೆ ಅಂದರೆ, ಸೊ ಈ I T ಫೀಲ್ಡಲ್ಲಿರೋರು ಬೆಂಗಳೂರಲ್ಲಿರೋರು ತುಂಬ ಒಳ್ಳೆ ಒಳ್ಳೆ ಕೆಲಸದಲ್ಲಿರೋಲ್ಲ ಬಿಟ್ಟು ಹೊಲಕ್ಕೆ ಹೋಗ್ಬಿಡ್ತಾರೆ, ಅಂದರೆ ಊರ ಕಡೆ ಹೋಗ್ಬಿಡ್ತಾರೆ ವ್ಯವಸಾಯ ಮಾಡೋಕ್ಕೆ. ಸೊ ನೋಡಿ, ಎಷ್ಟೇ ಟೆಕ್ನಾಲಜಿ ಬೆಳೀಲಿ ಏನೇ ಬೆಳೀಲಿ, ಆದರೆ ರೈತ ರೈತ ಆಗಿರ್ತಾನೆ. ಆದರೆ ಅದೇ ಥರ ಇಲ್ಲ ಈ ಬೆಂಗಳೂರಲ್ಲಿ ಕೆಲಸ I T I T I T ಸೆಕ್ಟ್ರಲ್ಲಿ ಕೆಲಸ ನಾವು ಎಷ್ಟೇ ನಾವು ಎಷ್ಟೋ ಮ ಎಷ್ಟೋ ನಮ್ಮ ಮೈಂಡ್ ಮೆಚ್ಚು ಎಷ್ಟೋ ನಮ್ಮ ಮೈಂಡ್ ಓಡಿಸಿ ನಾವು ಕೆಲಸ ಮಾಡ್ತೀವಿ ಅಂತ ಅಂದರೂ ಕೂಡ ಸೊ ಅದು ಬೀಟ್ ಹೊಡ್ಯೋಕ್ಕೆ ಎ ಐ ಟೆಕ್ನಾಲಜಿ ಬಂದ್ಬಿಡುತ್ತೆ. ನೀವು ಅದೇ ಎ ಐ ಟೆಕ್ನಾಲಜಿನ ಹೋಗಿ ವ್ಯವಸಾಯ ಮಾಡ್ತೀವಿ ಅಂದರೆ ಮಾಡೋಕ್ಕಾಗೋದಿಲ್ಲ. ರೈತ ಹೊಲಕ್ಕೆ ಹೋಗಲೇಬೇಕು, ಬೆವರು ಸುರಿಸಲೇಬೇಕು. ಬೆವರು ಸುರಿಸಿದಾಗ ಬೆಳೆ ಬರುತ್ತೆ. ಆ ಬೆಳೆ ಬಂದಮೇಲೆ ರೈತನ ಕೈಯಲ್ಲಿ ಕೈ ತುಂಬ ದುಡ್ಡು ಬರುತ್ತೆ. ಸೊ ಆ ದುಡ್ಡಿಂದನೇ ಪ್ರಪಂಚ ನಡಿಬೇಕಾಗುತ್ತೆ. ಸೊ ಇದು ಆಗ್ತಾ ಇರೋ ಬೆಳವಣಿಗೆ. ಸೊ ನಮಗೂ ಅಷ್ಟೇ ಬೆಂಗಳೂರಲ್ಲಿ ಬೆಂಗಳೂರು ಜೀವನ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಬೆಂಗಳೂರು ಹೋಗ್ಬಿಟ್ರೆ ಹಂಗೆ ಹಿಂಗೆ ಮಸ್ತಾಗಿರ್ಬೋದು ಅಂತ ಹಂಗೆ ಅನ್ಕೊಂತೀವಿ. ಸೊ ಆ್ಯಕ್ಚುಲಿ ರಿಯಾಲಿಟಿ ಏನು ಗೊತ್ತಾ, ಊರ ಲೈಫೇ ಬೆಸ್ಟು ಗೈಸ್. ಊರಲ್ಲಿ ಒಂದು ಐದಾರು ಎಕರೆ ಹೊಲ ಇದ್ದು ಸೊ ಆರಾಮಿ ಆರಾಮಾಗಿ ಊರಲ್ಲಿ ಫಾರ್ಮಿಂಗ್ ಮಾಡಿಕೊಂಡು ಒಂದು ಒಂದು ಹತ್ತು ಕುರಿನೋ ಹತ್ತು ಕೋಳಿನೋ ಹತ್ತು ಎಮ್ಮೆ ಮೇಕೆನೋ ಏನೋ ಇದ್ಕೊಂಡು ಸಾಕ್ಕೊಂಡು ಅದರಿಂದ ಬಂದಿದ್ದ ಹಾಲನ್ನ ಏನಂತಾರೆ ಅದಕ್ಕೆ, ಹಾಲು ಹಾಲು ಹಾಕೋ ಕೇಂದ್ರ,
ಹ್ಞೂ,
ಹಾಂ, ಡೈರಿ ಡೈರಿಗೆ ಹಾಕ್ಕೊಂಡು ಅದರಿಂದ ದುಡ್ಡು ಬರುತ್ತೆ. ಆಮೇಲೆ ಮೇಕೆ ಆದರೆ ಮೇಕೆನ ಮಾರು. ಸೊ ಇದೆಲ್ಲ ಮಾಡೋದ್ರಿಂದ ಏನಾಗ್ತಂದರೆ, ಸೊ ಈ ಇದಕ್ಕೆಲ್ಲ ಯಾವ ಟೆಕ್ನಾಲಜಿ ಎಲ್ಲ ಎಫೆಕ್ಟ್ ಆಗಲ್ಲ, ಅದಕ್ಕೆ ಅವಶ್ಯಕತೆಯೇ ಇಲ್ಲ. ಸೊ ಹಂಗಾಗಿ ಸೊ ನನ್ನ ಸಜೆಷನ್ ಅಂದರೆ, ಯಾರ್ಯಾರು ನಮ್ಮ ನಮ್ಮದಂತೂ ಹೊಲ ಇಲ್ಲ. ಸೊ ಹೊಲ ಇರೋರ್ಗೆ ಹೇಳ್ತಾ ಇದ್ದೀನಿ, ಲ್ಯಾಂಡ್ ಇರೋರ್ಗೆ ಹೇಳ್ತಾ ಇದ್ದೀನಿ, ಇದ್ದರೆ ಕೆಲಸ ಮಾಡಿಲ್ಲ ಅದ್ರ ಜೊತೆ ಕೆಲಸ ಮಾಡಿಕೊಂಡು ವ್ಯವಸಾಯನ ಕಂಟಿನ್ಯೂ ಮಾಡಿ. ಸೊ ಅದರಿಂದ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಮುಂದೆ ನನ್ನ ಪ್ರಕಾರ ಹಂಗೆ ಆಗೋದು, ಹಂಡ್ರೆಡ್ ಪರ್ಸೆಂಟ್ ಹಂಗೆ ಆಗುತ್ತೆ. ಸೊ ಇರೋರೆಲ್ಲ ಕೆಲಸ ಕಳ್ಕೊಂಡು ಊರು ಕಡೆ ಮತ್ತೆ ಹೋಗ್ಬೇಕಾಗುತ್ತೆ. ಸೊ ಮನುಷ್ಯ ಅತಿಯಾದ ಒಂದು ಬುದ್ಧಿವಂತಿಕೆಯಿಂದ ಎಲ್ಲನೂ ಕಳ್ಕೊಂಡು ಹೋಗ್ತಾನೆ. ಸೊ ಅದು ಇವಾಗ ಆಗ್ತಾಯಿದೆ. ಸೊ ಹಂಗಾಗಿ ಇರೋರು ಖುಷಿಯಾಗಿ ಊರಲ್ಲಿರಿ, ವರ್ಕ್ ವರ್ಕ್ ಫ್ರಮ್ ಹೋಮು ಆ ಥರ ಇರೋರು ಮಾಡ್ಕೊಂಡು ಊರಲ್ಲಿ ಇಟ್ಕೊಂಡು ಅದ್ರ ಜೊತೆ ವ್ಯವಸಾಯ ಮಾಡಿ ಅಂತ ಇದು ನನ್ನ ಸಜೆಷನ್. ಮುಂದೆ ಇದೇ ಥರ ಆದರೆ ಎಂಪ್ಲಾಯ್ಸ್ ಎಲ್ಲ ಕೆಲಸ ಕಳ್ಕೊಬೋದಂತೀಯ?
ಹ್ಞೂ. ಇಲ್ಲ.
ಹೆಂಗೆ?
ಹ್ಞೂ. ಅದು ಏನೇನೋ ಒಂದು ಜಾಬ್ ಇರುತ್ತೆ.
ಅಲ್ಲ, ನಮಗಿರುತ್ತೆ, ನಮ್ಮ ಫೀಲ್ಡ್ ಮೆಡಿಕಲ್ ಫೀಲ್ಡಿಗೆಲ್ಲ ಇರಲಿ ಇರಬೇಕಾಗುತ್ತೆ. ಸೊ ನಾನು ಹೇಳ್ತಾ ಇರೋದು I T ಸೆಕ್ಟ್ರಲ್ಲಿ ಇಂಜಿನಿಯರ್ಸ್ ಅವ್ರು ಇರ್ತಾರಲ್ಲ, I T employees, ಅವ್ರಿಗೆ ಹೇಳ್ತಾ ಇದ್ದೀನಿ ಇವಾಗ.
ಅವ್ರಿಗೂ ಇರುತ್ತೆ, ಕೊಟ್ಟೆ ಕೊಡ್ತಾರೆ. ಅದು ಹೆಂಗೆ ಹೋಗೋದು?
ಅಂದರೆ ಫುಲ್ಲ ನಾನು ಹೇಳ್ತಾ ಇರೋದು ಫುಲ್ಲಾಗಿ ಫುಲ್ಲು ಹೋಗಲ್ಲ.
ಹ್ಞೂ.
ಸೊ ಅಟ್ಲೀಸ್ಟ್ ಇವಾಗ ನೋಡಿ, ಇವಾಗ ಒಂದು ಕಂಪ್ನೀಲಿ ಹಂಡ್ರೆಡ್ ಮೆಂಬರ್ಸ್ ಎಂಪ್ಲಾಯ್ಸ್ ಇದ್ದರೆ ಒಂದು ಫಿಫ್ಟಿ ಪರ್ಸೆಂಟ್ ಕಿತ್ತಾಕ್ಬಿಡ್ತಾರೆ. ಏನು ಹೆಂಗಂತ ಮೇನ್ ಮೇನ್ ಆಗಿರೋರು ಆ ಥರ ಎಲ್ಲ ಅವ್ರನ್ನ ಇಟ್ಕೊಂಡು ಕಂಪ್ನಿ ರನ್ ಮಾಡ್ತಾರೆ.
ಹ್ಞೂ.
ಸೊ ಅದಾಗುತ್ತೆ, ಅದು ಅದರಿಂದ ಎಫೆಕ್ಟ್ ಆಗುತ್ತಾ ಅನ್ ಅನ್ಸುತ್ತಾ ಮುಂದೆ ನಿನಗೆ?
ಹಾಂ, ನಾನು ಆ ಸೆಕ್ಟರಲ್ಲಿ ಇಲ್ಲ ಅಲ್ವಾ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಮೈಸೂರು ಹೋಗಿದ್ದಲ್ಲ, ಮೈಸೂರು ಲೈಫು ಬೆಂಗಳೂರು ಲೈಫು ಏನು ಡಿಫ್ರೆನ್ಸ್ ಅಂತ ಅಲ್ಲಿ ಅಲ್ಲಿ ಜೀವನಕ್ಕೆ ಇಲ್ಲಿ ಜೀವನಕ್ಕೆ? ಮೈಸೂರು ಬೆಸ್ಟ್ ಅನ್ಸುತ್ತಾ ಇಲ್ಲ ಬೆಂಗಳೂರು ಬೆಸ್ಟ್ ಅನ್ಸುತ್ತಾ ನಿಮ್ಮ ಪ್ರಕಾರ?
ಹಾಂ.
ಮೈಸೂರು ಗಾಯ್ಸ್, ಸುಳ್ಳು ಗಾಯ್ಸ್. ಅಲ್ಲಿದ್ದಾಗ ಇನ್ಕ್ಲೂಡಿಂಗ್ ನನ್ನ ಹಿಡ್ಕೊಂಡು ಸೊ ಮೈಸೂರು ಇರೋದಕ್ಕೆ ಬೆಸ್ಟು, ಇಲ್ಲ ಅಂತಲ್ಲ. ಸೊ ಇಲ್ಲಿ ಟ್ರಾಫಿಕ್ಕು ಅಲ್ಲಿ ಟ್ರಾಫಿಕ್ ಇರಲ್ಲ. ಸೊ ಹಂಗಾಗಿ ಟ್ರಾಫಿಕ್ ಟ್ರಾಫಿಕೆಲ್ಲ ಇರಲ್ಲ. ಸೊ ಅದು ಬಿಟ್ಟರೆ ನಾನು ಹೇಳ್ತಾ ಇರೋದು ಅಲ್ಲಿ ಲೈಫ್ ಸ್ಟೈಲು, ಓಕೆನಾ? ಇಲ್ಲಿ ಊಟ, ಇಲ್ಲಿ ನೋಡಿ, ಇಲ್ಲಿ ದುಡ್ಡಿಲ್ಲ ಅಂದರೂ ಕಡಿಮೆ ಬಜೆಟಲ್ಲಿ ನಾವು ಹೆಂಗೆ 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 ಬದುಕ್ಬಿಡ್ಬೋದು. ಸೊ ಅಲ್ಲಿ ಹಂಗಲ್ಲ, ಗೊತ್ತೈತಲ್ಲ.
ಅಲ್ಲೂ ಇಲ್ಲ. ನೀನು ಆ ಸಿಟಿ ಒಳಗಡೆ ಹೋಗಿದ್ದೆ.
ಮತ್ತೆ
ಮೈಸೂರು ಮೈಸೂರು ಹಳ್ಳಿ ಕಡೆ ಹೋಗ್ಬೇಕು ಮೈಸೂರು.
ಹಳ್ಳಿ ಕಡೆ ಹೇಳ್ತಿಲ್ಲ ನಾನು, ಹೇಳ್ತಾ ಇರೋದು ಮೈಸೂರು ಸಿಟಿ ಒಳಗಡೆ ಅಲ್ಲಿ ಊಟ ಇಲ್ಲಿ ಇಲ್ಲಿ ಥರ ಸಿಗುತ್ತೆ ಅಲ್ಲಿ ಊಟ.
ಇಲ್ಲ, ಸರಿ ಇಲ್ಲ ಅಲ್ಲಿ ಊಟ ಸರಿ ಇಲ್ಲ.
ಊಟ ಟೇಸ್ಟ್ ನಿಜ ಇದೆ. ನಾನು ಹೇಳ್ತಾ ಇರೋದು ಅಂದರೆ ಇದೇ ದುಡ್ಡು ಜಾಸ್ತಿ, ಅದ್ರ ಜೊತೆ ಟೇಸ್ಟೂ ಇಲ್ಲ. ಇಲ್ಲಿ ಬೆಂಗಳೂರಲ್ಲಿ ಹೆಂಗಂದ್ರೆ ಐವತ್ತು ರೂಪಾಯಿ ನಾ ಇವಳು ನಾವು ಇಬ್ಬರು ಅಂದ್ರೆ ಐವತ್ತೈದು ರೂಪಾಯಲ್ಲಿ ಊಟ ಮಾಡಿಬಿಡ್ತೀವಿ.
ಹ್ಞೂ.
ಇದು ನನಗೆ ಚಿಕ್ಕ ವಯಸ್ಸಿಂದನೂ ನಂಗೊಂದು ಕೆಟ್ಟ ಕೋಪ ಏನಂತ ಗೊತ್ತಾ, ಯಾರಾದರೂ ಟೀ ಕುಡಿಬೇಕಾದ್ರೆ ಇಲ್ಲಿ ಊಟ ಮಾಡ್ಬೇಕಾದ್ರೆ ಸೌಂಡ್ ಬಂದರೆ ನನಗೆ ಸರ್ರ ಅದೇ ಅದೇ ಹೇಳಕ್ಕೆ ಬರ್ತಾ ಇರೋದು.
ನೀನು ಮಾತ್ರ ಸೌಂಡ್ ಮಾಡ್ಕೊಂಡು.
ಅಂದರೆ ಅಂದರೆ ಇವಾಗ ನಾನು ಸೌಂಡ್ ಮಾಡ್ಕೊಂಡು ಕುಡಿತೀನಿ ಇಲ್ಲ ಅಂತಲ್ಲ, ಅವಾಗ ನನ್ನ ಸೌಂಡ್ ನಾನು ಕೇಳಿದ್ರೆ ನನಗೆ ಅನ್ನಿಸಲ್ಲ. ಬೇರೆ ಯಾರಾದರೂ ಈ ಥರ ಪಕ್ಕದಲ್ಲಿ ಕುಂತವರು ಪಕ್ಕದಲ್ಲಿ ಕುಂತಾರೆ ಸೌಂಡ್ ಮಾಡ್ಕೊಂಡು ಇಲ್ಲ ಈ ಥರ ಸೌಂಡ್ ಮಾಡ್ಕೊಂಡು ಬಂದ್ಬಿಟ್ರೆ ನಂಗೆ ಒಂಥರ ಕೆಟ್ಟ ಕೋಪ ಬಂದ್ಬಿಡುತ್ತೆ. ಎಷ್ಟು ಸರಿ ಹೇಳ್ತೀನಿ, ನಮ್ಮ ನಮ್ಮ ಮನೇಲಿ ಅಷ್ಟೇ, ಚಿಕ್ಕ ವಯಸ್ಸಿಂದ ಯಾರು ಕೂಡ ನಂಗೆ ಫುಲ್ ಕೋಪ.
ಹ್ಞೂ.
ಇದಕ್ಕೆ ಬರೋ ಕೋಪ ಎಲ್ಲೂ ಬೇರೆ ಯಾವುದಕ್ಕೂ ಬರಲ್ಲ, ಅಷ್ಟು ಸರ್ರ ಮೆಂಟ್ಲಾಗ್ಬಿಡ್ತೀನಿ.
ಹೌದಾ? ಹೌದು ಹೌದು ಹೌದು.
ಇವಾಗ ಎಷ್ಟು ಸರಿ ಹೇಳ್ತೀನಿ ಆದರೂ ಸಾಕು.
ಯಾಕೆ ಆಗಿಲ್ಲ ಇವಾಗ.
ಅಂದರೆ ಮೆಂಟ್ಲಿ ಇನ್ the sense ಕೋಪ ಬರುತ್ತೆ ಸೌಂಡ್ಗೆ, ಇರಿಟೇಷನ್ ಇರಿಟೇಷನ್ ಅಂತಲ್ಲ, ಅದರಿಗೆ ಒಂದು ಕನ್ಫ್ಯೂಷನ್.
ಏನು?
ಅದು ಇವಾಗ ಇರೋದು ಅವ್ನ ಮದುವೆ ಟ್ವೆಂಟಿ ಟೂ ಅಂತೆ. ಸೊ ಈ ನಾನು ಇವಾಗ ಹೋದರೆ ಮಿನಿಮಮ್ ಒಂದು ಎರಡು ದಿನ ಆದರೂ ಬೇಕಾಗುತ್ತೆ ನನಗೆ ಇವಾಗ ರಜೆ ಹಾಕೊಂಡು.
ಹಾಂ,
ಸೊ ಅದೇ
ಸ್ಟಾರ್ಟಿಂಗ್ ನಾಲ್ಕು ದಿವಸ, ಇವಾಗ ಎರಡು ದಿವಸ.
ಅದೇ ನಾನು ಹೇಳ್ತಿರೋದು ಏನಂದರೆ,
ಒಂದು ಲಕ್ಷ ದುಡಿತಾ ಇದೀಯ ನೀನು ಲೀವ್ ಹಾಕ್ಕೊಂಡು.
ಇದು ಒಂದು ಲಕ್ಷ ದುಡಿಯೋ ಪ್ರಶ್ನೆ ಅಲ್ಲ. ನಾನು ಹೇಳ್ತಿರೋದು ಏನಂದರೆ, ಇವಾಗ ನೋಡಿ ಲಾಸ್ಟ್ ನೋಡಿ ಲಾಸ್ಟ್ ಡಿಸೆಂಬರ್ಲೇ ನಾವು ಇವಾಗ ರಜೆ ಜಾಸ್ತಿ ಇತ್ತು, ಎಲ್ಕೊಂಡು ಹೋಗೋಣ ಅಥವಾ ಯಾರಾದ್ರು ಮದುವೆ ಕರೀತಾರೆ ಅಂತ ಇದ್ವಿ. ಅವಾಗ ಯಾರು ಕರೀಲಿಲ್ಲ, ಎಲ್ಲಿಗೂ ಹೋಗಿಲ್ಲ. ಅವಾಗ ರಜೆ ವೇಸ್ಟಾಗಿ ಮನೇಲೇ ಮಲಗಿದ್ವಿ. ಸೊ ಇವಾಗ ನೋಡಿ, ಇವಾಗ ಬ್ಯಾಕ್ ಟು ಬ್ಯಾಕ್ ಏನಾದರೂ ಯಾರೋ ಕರೀತಾ ಇರ್ತಾರೆ, ಮದುವೆ ಕರೀತಾ ಇರ್ತಾರೆ, ಇಲ್ಲಿ ಏನಾದರೂ ಒಂದು ಕೆಲಸ ಇರುತ್ತೆ, ರಜೆ ಆಲ್ರೆಡಿ ಕಂಪ್ಲೀಟ್ ಆಗಿದೆ.
ಹ್ಞೂ,
ಸೊ ನನಗೆ ಒಂದು ಪ್ಲ್ಯಾನಿಂಗ್ ಕೊಡಿ ಇವಾಗ.
ನಿನಗೆ ಪ್ಲ್ಯಾನಿಂಗ್ ನಾನು ತೋರಿಸ್ತೀನಿ ಬಾ, ಇಲ್ಲಿ ಬಾ ತೋರಿಸ್ತೀನಿ.
ಹಾಂ ಸರಿ ಹೇಳಿ, ಏನು ಪ್ಲ್ಯಾನಿಂಗ್? ಅದು ಹೆಂಗೆ ಏನೋ ಪ್ಲ್ಯಾನಿಂಗ್ ಹೇಳ್ತಾರೆ ನೋಡಿ ಗಾಸಿ ಅವಳು.
ಇದು ನೋಡು, ಯಾವತ್ತಂದರೆ ಮದುವೆ ಸಂಡೇನಾ?
Sunday twenty two
Saturday night ಹತ್ತು.
Saturday night Saturday night ಹತ್ರ ಅವತ್ತು ರಜೆ ಆಗುತ್ತೆ ನಂದು.
ಹಾಂ, ಸ್ಯಾಟರ್ಡೆ ನೈಟ್ ಫಸ್ಟ್ ಶಿಫ್ಟ್ ಮಾಡ್ಕೊಂಡು ಹತ್ತು.
ನಾನು ನಿಮಗೆ ಕನ್ನಡದಲ್ಲಿ ಹೇಳ್ದೆ, ಇಂಗ್ಲೀಷಲ್ಲಿ ಹೇಳ್ದೆ.
ಏನು ಹೇಳ್ತೀಯ?
ಫಸ್ಟ್ ಶಿಫ್ಟ್ ಎಲ್ಲ ಕೊಡಲ್ಲ, ಓನ್ಲಿ ಸಂಡೇ ಅಷ್ಟೇ ಇರುತ್ತೆ. ಯಾಕಂದರೆ
ಲೀವ್ ಹೋಗ್ಬೇಕು ಅಂದರೆ ಮತ್ತೆ ಲೀವ್ ಹಾಕೋಬೇಕು, ಏನು ಮಾಡೋಕ್ಕಾಗಲ್ಲ.
ಅದೇ ಇವಾಗ ಏನು ಮಾಡೋದು ಅಂತ. ಅದು ಸಂಡೇ ಬಂದಿದ್ದರೆ ಸಂಡೇ ಹಂಗಾದ್ರೆ ಹೋಗಿ ಹೋಗಿ ಸಂಡೇ ಮಂಡೇ ಮದುವೆ ಇದ್ದರೆ ಮುಗ್ಸ್ಕೊಂಡು ಬರ್ಬೋದಾಗಿತ್ತು.
ಹ್ಞೂ,
ಅದು ಬಂದಿರೋದೇ ಸಂಡೇ ಅಲ್ಲ.
ಅವ್ರನ್ನ ಇಲ್ಲಾಂದರೆ ಟ್ವೆಂಟಿ ಟೂಗೆ ಮದುವೆ ಈ ಕಡೆಗೆ, ಟ್ವೆಂಟಿ ತ್ರೀಗೆ.
ಟ್ವೆಂಟಿ ಟು ಏನೋ ನನ್ನೊಬ್ಬನಿಗೋಸ್ಕರ ಅವ್ರ ಮದುವೆ ಅದು ಎಲ್ಲರನ್ನು ಕೇಳಿ ಟೈಮು ಗೋತ್ರ ದೇವರೆಲ್ಲ ಕೇಳಿ ಮಾಡಿ ನನಗೋಸ್ಕರ ಟ್ವೆಂಟಿ ತ್ರೀ ಹೇಳ್ತಾರೆ ಅಂತ.
ಹೌದು,
ಅಂತಾರೆ ಏನು ಗೊತ್ತಾ, ಬನ್ನಿ ಬರ್ಬೇಡ ಅಲ್ಲೇ ಇರಪ್ಪ ಅಂದ್ಬಿಡ್ತಾರೆ.
ಮತ್ತೆ ಹೋಗಬೇಡ ಬಿಡು,
ಆದರೆ ಹೋಗು ಪಾಪ, ಅವನು ಫೋನ್ ಮಾಡಿ ಕರೆದಿದ್ದಾನೆ, ತುಂಬ ಕ್ಲೋಸ್ ಫ್ರೆಂಡು.
ಮತ್ತೆ ಹೋಗು ಎರಡು ದಿವಸ ಲೀವ್ ಹಾಕೊಂಡು.
ಏನೋ ಪ್ಲ್ಯಾನಿಂಗ್ ಕೊಡಿದ್ದಾನೆ ಅಂತೇಳಿ ಅದೇ ಕತೆ ಹೊಡೆದು.
ಅದೇ ಪ್ಲ್ಯಾನಿಂಗ್ ಟ್ವೆಂಟಿ ಒನ್ಗೆ ನೀನು ಫಸ್ಟ್ ಶಿಫ್ಟ್ ಮಾಡ್ಕೊಂಡು ಹತ್ತಿದ್ರೆ ಟ್ವೆಂಟಿ ಟೂಗೆ ಮುಗಿಸ್ಕೊಂಡು ಟ್ವೆಂಟಿ ಟು ನೈಟ್ಗೆ ಹತ್ತಿದ್ರೆ ಇಲ್ಲಿ ಟ್ವೆಂಟಿ ತ್ರೀಗೆ ಇರ್ತೀಯ.
ಹಾಂ, ಒನ್ ಡೇ ಲೀವ್ ಆಗುತ್ತೆ. ಅದೇ ಫಸ್ಟ್ ಶಿಫ್ಟ್ ಮಾಡ್ಕೊಂಡ್ರೆ ಒನ್ ಡೇ ಲೀವ್ ಆಗುತ್ತೆ, ಫಸ್ಟ್ ಶಿಫ್ಟ್ ಆದರೆ ಎರಡು ದಿನ ರಜೆ ಆಗುತ್ತೆ.
ಹ್ಞೂ, ಒನ್ ಡೇ ಲೀವ್ ಆಗುತ್ತೆ. ಹ್ಞೂ, ಹೌದು.
ಆಲ್ರೆಡಿ ವೀಕ್ ಆಫ್ ಎಲ್ಲ ಮುಗಿದೋಗಿದೆ. ಏನು ಮಾಡೋದು ಗೈಸ್, ತಲೆ ಹೊಡ್ತಾರೆ. ಅಟ್ಲೀಸ್ಟ್ ವೀಕ್ ಆಫ್ ಏನಾದರೂ ಇದ್ದಿದ್ರೆ ಅವು ಆರಾಮಾಗಿ ಒಂದು ಎರಡು ದಿನ ಹಾಕ್ಕೊಂಡು ಹೋಗ್ಬೋದಾಗಿತ್ತು. ಸೊ ಅಲ್ಲಿಂದ ಮತ್ತೆ ತಿರ್ಗಾ
ಅದಕ್ಕೆ ಊರಿಂದ ಹೋಗೋಣ ಬಾ, ಹೋಗೋಣ ಹತ್ತು ಸರಿ ಹೇಳ್ತೀನಿ. ಏ ಹ್ಞೂ ಹಾಂ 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 ಅಂತ.
ಏ ಹಂಗೆ ಗೈಸ್, ಇವಾಗ ನಾನು ನೋಡಿ ನಮ್ಮೂರಿಗೂ ನಮ್ಮ ನಮ್ಮ ಊರಿಗೆ ಹೋಗಿದ್ದು ತ್ರೀ ಇಯರ್ಸ್ ಒಂದ್ಸಲ ಹಬ್ಬ ಆಗೋದು. ಸೊ ಅಲ್ಲೂ ಅಷ್ಟೇ, ಸೊ ಅಲ್ಲಿ ತ್ರೀ ತ್ರೀ ಡೇಸ್ ಕಂಪಲ್ಸರಿ ಇರಲೇಬೇಕಾಗುತ್ತೆ. ಸೊ ನನಗೂ ತುಂಬ ದಿನ ಆಗಿತ್ತು. ಅವರೇ ಅವರಂದ್ರೆ ನಂಗೆ ಒಂಥರ ಜಾಸ್ತಿ ತುಂಬ ಇಷ್ಟ. ಯಾಕಂದರೆ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಅಲ್ಲೇ ಆಗಿರೋದು. ಅಂದರೆ ಅಲ್ಲೇ ಓದಿದ್ದು ಜಾಸ್ತಿ, ನನ್ನ ಫ್ರೆಂಡ್ಸ್ ಜಾಸ್ತಿ ಇರೋದಲ್ಲೇ. ಸೊ ಅವ್ರು ನಂಗೆ ತುಂಬ ಇಷ್ಟ. ಸೊ ತುಂಬ ದಿನ ಆದಮೇಲೆ ಹೋಗಿದ್ನಲ್ಲ, ಸೊ ಇರೋಣ ಅಂತ ಹೇಳಿದ್ದಿದ್ದು. ಸೊ ಅದು ನೋಡಿದ್ರೆ ಹಿಂಗೆ ಇವಾಗ ನೋಡಿ ಇದೇ ಮಂತ್ ಎಲ್ಲ ಮದುವೆ ಬಂದಿದೆ. ಇವಾಗ ನೆಕ್ಸ್ಟ್ ಅಲ್ಲಿಂದ ಬಂದ ಮತ್ತೆ ಬೇರೆ ಕಡೆ ಒಂದು ಕಡೆ ಕೆಲಸ ಅಂತ ಎರಡು ದಿನ ಮತ್ತೆ ಅದಕ್ಕೆ ರಜೆ ಹಾಕಬೇಕು. ಏನು ಮಾಡ್ಬೇಕಂತ ತಲೆನೋವು ಓಡ್ತಿಲ್ಲ. ಆದರೆ ಒಟ್ಟಿನಲ್ಲಿ ಹೋಗ್ಬೇಕು, ಹೋಗಿಲ್ಲ ಅಂದರೆ ಬೇಜಾರಾಗ್ತಾನೆ ಪಕ್ಕ ಅವನು. ಹಾಗಾಗಿ ಎನಿ ಕಂಡೀಷನ್ ಇವಾಗ ನಾವು ಒಂದು ನನಗೆ ಆಪ್ಷನ್ ಇರೋದಂದರೆ ಏನೇ ಅಂದರೆ, ಸೊ ನಮ್ಮ ಕಂಪ್ನಿಲೇ ನನಗೆ ಬೇರೆ ಸ್ಟಾಫ್ ಇದ್ದಾರಲ್ಲ, ಅವ್ರ ಹತ್ರ ನಾನು ಅಡ್ಜಸ್ಟ್ ಮಾಡ್ಕೋಬೇಕು. ನಾನು ರಜೆ ಹಾಕೋದು ಊರಿಗೆ ಹೋಗ್ಬರ್ತೀನಿ, ನನ್ನ ಡ್ಯೂಟಿ ನೀನು ಮಾಡು, ಸೊ ನಿನ್ನ ಡ್ಯೂಟಿ ನಾನು ಮಾಡ್ತೀನಿ, ಅದೊಂದೇ ಇರೋದು ಆಪ್ಷನ್ ಇವಾಗ. ಸೊ ಅದು ಮಾಡಿಕೊಂಡು ಹೋಗ್ಬೇಕು. ಇನ್ನೊಂದು ಏನಾಗುತ್ತೆ ಅಂದರೆ, ಸೊ ಅದು ನಾನು ಓದಿದ್ದು ನನ್ನ ಹೈಸ್ಕೂಲ್ ಓದಿದ್ದು ನೈನ್ತ್ ಟೆಂತಲ್ಲಿ ಓದಿದ್ದು. ಸೊ ಅದು ಏನಾಗುತ್ತೆ ಅಂದರೆ ಇವಾಗ ಅಲ್ಲಿ ಹೋದರೆ ಅದು ಸ್ವಲ್ಪ ಮೆಮರೀಸ್ ಎಲ್ಲ ರೀಕಲೆಕ್ಟ್ ಆಗಿ ಆಗುತ್ತೆ. ನಮ್ಮ ಮೇಡಮ್ ಥೂ ಸಾರಿ ನಮ್ಮ ಹೈಸ್ಕೂಲ್ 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 ಓದಿದ್ದಲ್ಲಿ ನಮ್ಮ ಹಾಸ್ಟ್ಲು ಹಾಸ್ಟ್ಲಿಗೆ ಹೋಗ್ಬೋದು, ಮತ್ತು ನಮ್ಮ ಕಾಲೇಜ್ ನಮ್ಮ ಹಾಸ್ಟ್ಲಿಗೆ ಹೋಗ್ಬೋದು, ನಮ್ಮ ಸ್ಕೂಲ್ಗೆಲ್ಲ ಹೋಗಿ ಸೊ ನಮ್ಮ ಯಾರು ಲೆಕ್ಚರ್ಸ್ನ ಹಾಸ್ಟೆಲ್ ವಾರ್ಡನ್ನೆಲ್ಲ ಮಾತಾಡ್ಕೊಂಡು ಬಂದರೆ ನಮ್ಮ ಹಳೆ ಫ್ರೆಂಡ್ಸ್ ಎಲ್ಲ ಮೀಟ್ ಆಗ್ತಾರೆ. ಸೊ ಹೋದರೆ ಇದು ಪ್ಲಸ್ ಪಾಯಿಂಟ್, ಹೋಗಿಲ್ಲ ಅಂದರೆ ಅದೆಲ್ಲ ಮಿಸ್ ಮಾಡ್ಕೊತೀನಿ. ಮತ್ತೆ ನಾನು ಆ ಕಡೆ ಹೋಗಲ್ಲ, ಯಾವಾಗ ಹೋಗ್ತೀನಿ ಗೊತ್ತಿಲ್ಲ. ಮತ್ತೆ ಯಾರಾದ್ರೂ ಮದುವೆ ಕರೆದ್ರೆ ಹೋಗಿ ಹೋಗು ಹೋಗ್ಬೇಕಾಗುತ್ತೆ. ಸೊ ಸಿಚುವೇಶನ್ ಬಂದಿದೆ, ಸೊ ಹಂಗಾಗಿ ಹೋಗೇ ಹೋಗ್ತೀನಿ ಗೈಸ್. ಹೆಂಗಾದ್ರೆ ಮಾಡಿ ಇಲ್ಲಿ ಡ್ಯೂಟಿ ಅಡ್ಜಸ್ಟ್ ಮಾಡ್ಕೊಂಡಾದ್ರೆ ಪರವಾಗಿಲ್ಲ, ಹೋಗಬೇಕು. ಹೋಗಿ ಮೆಮರೀಸ್ ರೀಕಲೆಕ್ಟ್ ಮಾಡೋದೇ ನನಗೊಂಥರ ತುಂಬ ಆಸೆ. ಸೊ ಹಂಗಾಗಿ ಹೋಗಿ ಸಿಗ್ತೀನಿ ಗೈಸ್.